ಏನು ಸ್ಪೆಷಲ್ ಅಪ್ಪ, ಮಲೆನಾಡು ಕಡೆ ಹೋಗಿದ್ದೀನಿ ಅಂತ ಅಂದ್ಕೊಂಡ್ರೆ ಇಲ್ಲ, ನಾನು ಹೋಗಿರೋದು Tiptoor ಗೆ. Tiptoor ಲ್ಲಿ Akshayakalpa ಫಾರ್ಮ್ಗೆ ವಿಸಿಟ್ ಮಾಡಿದ್ವಿ. ಸೂಪರಾಗಿತ್ತು ಎಕ್ಸ್ಪೀರಿಯನ್ಸ್. ಬೆಂಗಳೂರಿಂದ ಮೂರೇ ಗಂಟೆ ದಾರಿ ಇರೋದು. ನೀವು ಮೊದಲೇ ಬುಕ್ ಮಾಡಿಕೊಂಡು ಡೇ ಅಥವಾ ನೈಟ್ ಸ್ಟೇ ಅಲ್ಲಿ ಮಾಡ್ಬೋದು, ಸೂಪರಾಗಿರುತ್ತೆ. ನಮ್ಮ ಒಂದು ದಿನದ ಡೈರಿ ಹೇಗಿತ್ತು ಅಂತ ಹೇಳ್ತೇನೆ ಬನ್ನಿ. ಬೆಳಗ್ಗೆ ಆರೂವರೆಗೆ ಮನೆಯಿಂದ ಹೊರಟಾಗ ನಾವು ರೀಚ್ ಆಗಿದ್ದು ಹತ್ತುವರೆ. ಅಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಮಾಡಿಕೊಂಡು ನಮಗೊಂದು I D card ಕೊಟ್ಟರು. ಅದನ್ನು ಹಾಕೊಂಡು ಹಾಗೆ ಒಳಗಡೆ ಹೋದ್ವಿ. ಸುತ್ತಲೂ ಮರ ಇತ್ತು, ತಂಪಾದ ವಾತಾವರಣ. ಮಗಂಗೂ ತುಂಬ ಖುಷಿಯಾಯಿತು. ಹೋದಂಗೆ ನಮಗೊಂದು welcome drink, tea, coffee ಮತ್ತು ಹಾಲಿರುತ್ತೆ. ಅದಾದ ಕೂಡಲೇ ಒಂದು ಎತ್ತಿನ ಗಾಡಿ ಬರುತ್ತೆ. ಎತ್ತಿನ ಗಾಡಿಯಲ್ಲಿ ನಮಗೆ ರಾಮ ಮತ್ತು ಭೀಮ ನಮ್ಮನ್ನು ಹೊತ್ಕೊಂಡು ಹೋದರು. ಒಂದು ರೌಂಡ್ ಹಂಗೆ ಹೊಡ್ಕೊಂಡು ಬಂದಾಗ ಹನಿ ಬೀ ಕೀಪಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾರೆ. ಈ ಸೈಕಲ್ ಗ್ಯಾಪಲ್ಲಿ ನಾನು ಮತ್ತು ಹಸ್ಬೆಂಡ್ ಸೈಕಲ್ ತುಳಿದ್ವಿ. ಹಾಗೆ ನಮ್ಮ ಬಾಲ್ಯ ಎಲ್ಲ ನೆನಪಾಯಿತು, ರಿವರ್ಸ್ ಹೋದಂಗೆ ಫೀಲ್ ಆಯಿತು. ಅದೇ ಸೈಕಲ್ ಗ್ಯಾಪಲ್ಲಿ ಮಗನೂ ಒಂದು ಸ್ವಲ್ಪ ಸೈಕಲ್ ತುಳ್ಕೊಂಡ, ತುಂಬ ಖುಷಿಯಾಯಿತು. ಹಾಗೆ ಅಲ್ಲಿ ಸ್ವಲ್ಪ ಜೋಕಾಲಿನೂ ಆಟಾಡ್ಕೊಂಡ್ವಿ. ಅದಾದಮೇಲೆ ಈ ಸರ್ ತುಂಬ ಚೆನ್ನಾಗಿ ನಮಗೆ ಕಾಂಪೋಸ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಅಷ್ಟಾಗುವಾಗಲೇ ಮಧ್ಯಾಹ್ನ ಆಗಿತ್ತು. ಸೂಪರಾದ ಊಟ ಇತ್ತು. ಎಲ್ಲ ಅವರ ಆರ್ಗ್ಯಾನಿಕ್ಸ್ ಫಾರ್ಮಲ್ಲಿ ಬೆಳೆದಿರೋ ತರಕಾರಿ, ತುಪ್ಪ ಅಂತೂ ಆಸಮ್, ಮೊಸರಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಎಷ್ಟು ಬೇಕಿದ್ರೂ ಊಟ ಮಾಡ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಅಲ್ಲಿ ಹಾಳು ಮಾಡಬಾರ್ದು. ಅದಾದಮೇಲೆ ನಮಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅವರ ತರಕಾರಿ ತೋಟನೆಲ್ಲ ತೋರಿಸಿದ್ರು. Full organic farming ಈ ಥರ ನೋಡಿ ಸಾಯಿಲ್ ಬೆಡ್ ಮಾಡಿಕೊಂಡು ಅಲ್ಲಿ ನಮಗೆ ಫಾರ್ಮಿಂಗ್ ಮಾಡೋದನ್ನು ತೋರಿಸ್ತಾರೆ. ಈ ನೀವು ಕೂಡ ಆರ್ಡ್ರ್ ಮಾಡ್ಬೋದು ಇದನ್ನು. ಅದೇ ರೀತಿ ಅಲ್ಲಿ ನಿಮಗೆ ಸ್ಯಾಪ್ಲಿಂಗ್ ಬೇಕು ಅಂದರೆ ಟ್ವೆಂಟಿ ಫೈವ್ ರುಪೀಸ್ ಪೇ ಮಾಡಬೇಕು. ನಿಮಗೆ ಒಳ್ಳೆ ಸ್ಯಾಪ್ಲಿಂಗನ್ನು ಕೊಡ್ತಾರೆ, ನೀವು ಪಾಟಲ್ಲಿ ಹಾಕ್ಕೋಬೋದು. ಜಾಸ್ತಿ ಇರೋದು ಸೊಪ್ಪು ತರಕಾರಿಗಳೇ. ಅದೆಲ್ಲ ನೋಡಿಕೊಂಡು ಹಾಗೆ ಮುಂದೆ ಬಂದ್ವಿ. ನಮಗೆ ಫುಲ್ ಅಲ್ಲಿ ಟಚ್ ಮಾಡಿ ಕೂಡ ನೋಡ್ಬೋದು, ಟೇಸ್ಟ್ ಮಾಡಿ ಕೂಡ ನೋಡ್ಬೋದು. ಸೂಪರಾಗಿತ್ತು ಎಕ್ಸ್ಪೀರಿಯನ್ಸ್. ನೋಡಿ ನನಗೆ ತುಂಬ ಖುಷಿ ಆಯಿತು, ನನ್ನ ಮುಖನೇ ಹೇಳುತ್ತೆ. ಹಾಗೆ ನಿಮಗೆ ಅಲ್ಲಲ್ಲಿ ಕ್ಲೀನಾಗಿರುವಂತಹ ತುಂಬ ಚೆನ್ನಾಗಿರುವಂತಹ ರೆಸ್ಟ್ ರೂಮ್ಗಳು ಕೂಡ ಇದೆ, ಅದಕ್ಕೇನು ಚಿಂತೆ ಇಲ್ಲ. ನೀವು ನೈಟ್ ಸ್ಟೇ ಮಾಡೋದಾದರೆ ಟೆಂಟ್ ವ್ಯವಸ್ಥೆನೂ ಇದೆ. ಹಾಗೆ ಅಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಇತ್ತು, ಬೀಜಗಳನ್ನೆಲ್ಲ ಮಣ್ಣಲ್ಲಿ ಹಾಕಿ ಅದನ್ನು ಕಾಡಿಗೆ ಎಸೆಯೋದು. ಯಾಕಂದರೆ ಇವಾಗ ಫಾರೆಸ್ಟನ್ನು ರಿಫಾರೆಸ್ಟೇಷನ್ ಮಾಡೋಕ್ಕೆ ಅಂತ. ಮಗನಿಗೂ ತುಂಬ ಖುಷಿ ಆಯಿತು. ಈ ಥರ ನಮ್ಮ ಜೊತೆ ಇದ್ದವರೆಲ್ಲರೂ ಈ ಥರ ಮಾಡ್ಕೊಂಡಿಟ್ವಿ. ಅದನ್ನು ಅವ್ರು ಮತ್ತೆ ಅದಕ್ಕೆ ಒಂದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಎಲ್ಲ ಆದಾಗ ಅದನ್ನು ಕಾಡಿಗೆ ಹಾಕ್ತಾರೆ. ಸೊ ಇದು ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತ ನಮಗೂ ಅನ್ನಿಸ್ತು. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು ಕೂಡ. ಕೊನೆಯಲ್ಲಿ ಅವರ ಡೈರಿ ಫಾರ್ಮ್ ತೋರಿಸ್ತಾರೆ. ಡೈರಿ ಫಾರ್ಮ್ ಹೋಗಬೇಕಾದ್ರೆ ನಾವು ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಸೊಲ್ಯೂಷನನ್ನು ಮೆಟ್ಬಿಟ್ಟು ಹೋಗಬೇಕು. ಮತ್ತು ಕರುವನ್ನು, ಮಕ್ಕಳಿಗೆಲ್ಲ ಕರುವನ್ನು ಮುಟ್ಟಕ್ಕೆ ಬಿಡ್ತಾರೆ. ಮತ್ತು ಹಾಲು ಕರೆಯೋದು ತೋರಿಸ್ತಾರೆ ಮೆಷಿನಲ್ಲಿ ಹೆಂಗೆ ಅಂತ. ನೋಡಿ, ಈ ಥರ ಫಿಕ್ಸ್ ಮಾಡಿಬಿಟ್ಟು ಒಟ್ಟಿಗೆ ಒಂದು ಏಳೆಂಟು ಹಸುವಿಂದು ಹಾಲು ಕರೀತಾರೆ. ಅದಾದಮೇಲೆ ಅಲ್ಲೇ ಸ್ಪಾಟಲ್ಲೇ ನಮಗೆ ಈ ಹಾಲನ್ನು ಕುಡಿಯೋಕ್ಕೆ ಕೊಡ್ತಾರೆ. ಬೇಕಿದ್ದರೆ ಎಷ್ಟು ಬೇಕಿದ್ರೂ ಕುಡಿಬೋದು. ತುಂಬ ಚೆನ್ನಾಗಿತ್ತು ಹಾಲಂತೂ, ಫ್ರೆಶ್ ಆದ ಹಾಲು. ನನಗೊಂಥರ ಕುಡ್ದ ಫಸ್ಟ್ ಎಕ್ಸ್ಪೀರಿಯನ್ಸ್. ಮತ್ತು ಆ ಮಗನಿಗೂ ತುಂಬ ಖುಷಿ ಆಯಿತು. ಹಾಗೆ ಮುಂದೆ ಬರ್ತಾ ಒಂದು ತೋಟದಲ್ಲಿ ಫುಲ್ ಒಂದು ವಾಕ್ ಇರುತ್ತೆ ಕೊನೆಯಲ್ಲಿ. ಹಾಗೆ ಅಲ್ಲಿ ತೆಂಗಿನೆಣ್ಣೆಯನ್ನು ಎಕ್ಸ್ಟ್ರಾಕ್ಷನ್ ಹೆಂಗೆ ಮಾಡ್ತಾರೆ ಅದನ್ನು ತೋರಿಸ್ತಾರೆ. ನಾವು ಹೋಗಿರೋ ದಿನ ಅದು ಇರಲಿಲ್ಲ, ಬಟ್ ಯೂಶ್ವಲಿ ಇರುತ್ತೆ ಅದು. ಕೊನೆಯಲ್ಲಿ ಒಂದು ಟೀ ಬ್ರೇಕ್ ಇರುತ್ತೆ.
ಪನ್ನೀರನ್ನ ಫ್ರೈ ಮಾಡಿಕೊಟ್ಟಿದ್ರು. ಎಷ್ಟು ಬೇಕಿದ್ರು ತಿನ್ಬೋದು. ಬರೋಕ್ಕೆ ಮನಸ್ಸೇ ಇರಲಿಲ್ಲ. ಅದಕ್ಕೆ ಪುನಃ ಒಂದು ಸಲ ಉಯ್ಯಾಲೆಯಲ್ಲಿ ಹಾಗೆ ಕೂತ್ಕೊಂಡು ಫುಲ್ ಎಲ್ಲ ಒಂದು ಸತಿ ನೆನ್ ನೆನಪು ಮಾಡ್ಕೊಂಡ್ವಿ, ಹಿಂಗೆ ಏನೆಲ್ಲ ಮಾಡಿದ್ವಿ ಒಂದು ದಿನದಲ್ಲಿ ಅಂತ. ಬರೋಕ್ಕೆ ಮನಸ್ಸೇ ಇರಲಿಲ್ಲ. ನೀವು ನೈಟ್ ಸ್ಟೇ ಮಾಡಬೇಕು ಅಂದರೆ ಅಲ್ಲಿ ಟೂ ಮಂತ್ಸ್ ಮೊದಲೇ ಬುಕ್ ಮಾಡ್ಕೋಬೇಕು. ಮತ್ತೆ ಯಾಕೆ ತಡ? ಹಾಗಾದರೆ ಈ ವಿಡಿಯೋನ ಸೇವ್ ಮಾಡಿ, ಶೇರ್ ಮಾಡಿ, ನೀವು ಕೂಡ ಹೋಗಿ.